ನಮಸ್ಕಾರ. ಅಭಿನಯದ ಸರಣಿಯಲ್ಲಿ ನಾವು ಅಭಿನಯಕ್ಕೆ ಮುಖ್ಯವಾಗಿ ಬೇಕಾದಂಥ ಚತುರ್ವಿಧ ಅಭಿನಯ ಅಂದರೆ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ ಅಭಿನಯ, ಇದರ ಬಗ್ಗೆ ಮಾತಾಡ್ತಾ ಇದ್ವಿ. ಇಷ್ಟು ದಿವಸ ನಾವು ಆಂಗಿಕ, ವಾಚಿಕ ಮತ್ತು ಆಹಾರ್ಯದ ಬಗ್ಗೆ ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಅಂದರೆ ಸಾತ್ವಿಕ ಅಭಿನಯ ಅಂದರೆ ಏನು ಅನ್ನೋದನ್ನು ಇವತ್ತು ನಮಗೆ ತಿಳಿದ ಮಟ್ಟದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸಾತ್ವಿಕ ಅಭಿನಯ ಅಂತಂದರೆ ಈ ಆಂಗಿಕ, ವಾಚಿಕ, ಆಹಾರ್ಯ ಇವುಗಳನ್ನು ಉಪಯೋಗಿಸ್ಕೊಂಡು ಆ ಸನ್ನಿವೇಶಕ್ಕೆ ತಕ್ಕಂತೆ, ಆ ಸಂಭಾಷಣೆಗೆ ತಕ್ಕಂತೆ, ಆ ಒಂದು ಆ ಒಂದು ಏನಿದೆ ಸಂಭಾಷಣೆ, ಆ ಒಂದು ಪಾತ್ರ ಏನಿದೆ, ಆ ಪಾತ್ರ ಯಾರು, ಏನು ಅನ್ನುವುದನ್ನು ಫಸ್ಟು ನಾವು ವಿಶ್ಲೇಷಣೆ ಮಾಡ್ಕೋಬೇಕು. ಅಂದರೆ ನಮ್ಮ ಕೈಲಿ ಒಂದು scene paper ಬಂದ ತಕ್ಷಣ ಆ ಸೀನ್ ಪೇಪರಲ್ಲಿ ಏನಿದೆ ಅದನ್ನು ನಾವು ಮುಖ್ಯವಾಗಿ ತಿಳ್ಕೊತಾ ಹೋಗಬೇಕು. ಅಂದರೆ ಸೀನ್ ಪೇಪರಲ್ಲಿ ಏನಿರುತ್ತೆ? ಮೊದಲನೆಯದಾಗಿ ಆ ಸೀನ್ ಪೇಪರಲ್ಲಿ ಆ ಸೀನ್ ನಂಬರ್ ಮತ್ತು ಎಪಿಸೋಡ್ ನಂಬರ್ ಇರುತ್ತೆ. ಹಾಗೆ ಎರಡನೆಯದಾಗಿ ಅದು ಹಗಲು ರಾತ್ರಿ, ಯಾವಾಗ ಆ ಒಂದು ಆ ದೃಶ್ಯ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಅದು ಬೆಳಗ್ಗೆನೋ ರಾತ್ರಿನೋ, ಹಗಲೋ ರಾತ್ರಿಯೋ ಅಂತ. ಆಮೇಲೆ ಅದು ಎಲ್ಲಿ ನಡೀತಿದೆ ಅನ್ನೋದಿರುತ್ತೆ. ಮನೆ, ಹೊರಾಂಗಣ, ಪೊಲೀಸ್ ಸ್ಟೇಷನ್, ಆಸ್ಪತ್ರೆ, ಪಾರ್ಕ್, ಏನಾದರೂ ದೇವಸ್ಥಾನ, ಚರ್ಚ್, ಯಾವುದಾದ್ರೂ ಇರ್ಬೋದು. ಆ ಜಾಗದ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಅದಾದ ನಂತರ ಪಾತ್ರಗಳು ಯಾರ್ಯಾರಿದ್ದಾರೆ ಅದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಎಷ್ಟು ಪಾತ್ರಗಳು ಆ ಒಂದು ದೃಶ್ಯದಲ್ಲಿ ಬರ್ತಾರೆ, ಹೋಗ್ತಾರೆ, ಅಥವಾ ಯಾರು ಯಾರಿಗೆ ಸಂಭಾಷಣೆ ಇದೆ, ಅದೆಲ್ಲ ಅಲ್ಲಿರುತ್ತೆ. ಅದನ್ನು ನೋಡಾದ್ಮೇಲೆ ನಾವು ನಮ್ಮ ಪಾತ್ರ, ಆ ಪಾತ್ರದ ಹೆಸರೇನು ಅದನ್ನು ತಿಳ್ಕೊಂಡು ನಾವು ಇಡೀ ಸೀನ್ ಪೇಪರನ್ನು ನಾವು ಒಂದ್ಸರಿ ಓದ್ಕೋಬೇಕು, ಸಂಪೂರ್ಣವಾಗಿ ಓದ್ಕೋಬೇಕು. ಒಂದ್ಸರಿ ಅರ್ಥವಾಗಲಿಲ್ಲ ಅಂದರೆ ಎರಡನೇ ಸತಿ ಓದಿ. ಮುಖ್ಯವಾಗಿ ನಾವು ಏನು ತಿಳ್ಕೋಬೇಕು ಅಂತಂದರೆ ನಮ್ಮ ಸಂಭಾಷಣೆ ಏನು, ನಾವು ಯಾರ ಜೊತೆ ಸಂಭಾಷಣೆಯಲ್ಲಿ ತೊಡಗಿರ್ತೀವಿ, ಆ ಪಾತ್ರಕ್ಕೂ ನಮಗೂ ಯಾವ ರೀತಿಯಾದಂಥ ಸಂಬಂಧ ಇದೆ, ಆ ಪಾತ್ರ ನಮಗೆ ಏನನ್ನ ಕೇಳುತ್ತೆ ಅಥವಾ ಏನನ್ನ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ, ಇದನ್ನೆಲ್ಲ ತಿಳ್ಕೋಬೇಕು. ಆಮೇಲೆ ಕೊನೆಯದಾಗಿ ಆ ಸನ್ನಿವೇಶದಲ್ಲಿ ನಾನು ಎಷ್ಟೊತ್ತವರೆಗೂ ಇರ್ತೀನಿ, ಆ ಸನ್ನಿವೇಶವನ್ನು ನಾನು ಹೇಗೆ ನಿಭಾಯಿಸ್ತೀನಿ, ಆ ಸನ್ನಿವೇಶದಿಂದ ನಾನು ಯಾವಾಗ ಹೊರಗಡೆ ಹೋಗ್ತೀನಿ, ನನ್ನ ಆ ಒಂದು ಸಂಭಾಷಣೆ, ಅಭಿನಯ, ನನ್ನ ಆಂಗಿಕ, ನನ್ನ ನಿಲುವು, ಅಲ್ಲಿ ನಾನು ಯಾವ ರೀತಿಯಾಗಿ ಸಂಭಾಷಣೆಯನ್ನು ಹೇಳ್ತೀನಿ, ಎಲ್ಲವೂ ಕೂಡ ಸೇರಿ ಪ್ರತಿಯೊಬ್ಬರದ್ದು ನಾನು ಹೇಳಿದ್ರೆ ನನ್ನದು ಅಂತಂದರೆ ಆ ಒಂದು ದೃಶ್ಯದಲ್ಲಿ ಯಾರ್ಯಾರು ತೊಡಗಿಕೊಂಡಿರ್ತಾರೋ ಅವರ ಅಷ್ಟೂ ಜನ ಒಬ್ಬರಿಗೊಬ್ಬರು ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಆಗ ಮಾತ್ರ ಆ ಒಂದು ದೃಶ್ಯ ಚೆನ್ನಾಗಿ ಮೂಡಿ ಬರುತ್ತೆ. ಈಗ ನಾನು ತುಂಬ ಚೆನ್ನಾಗಿ ಮಾಡ್ತಿರ್ತೀನಿ ಅಂತ ಇಟ್ಕೊಳ್ಳಿ, ನನ್ನ ಎದುರುಗಡೆ ಇರುವಂಥ ಕಲಾವಿದ ಅದಕ್ಕೆ ತಕ್ಕಂಗೆ ರಿಯಾಕ್ಷನನ್ನು ತೋರಿಸದೇ ಇದ್ದರೆ ನನಗೆ ಅದು ಒಂದು ರೀತಿಯ ಹಿಂ ಹಿಂದೇಟಾಗುತ್ತೆ. ಅಂದರೆ ನನಗದು ಮ ನಾನು ಚೆನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನಾನು ಎಷ್ಟು ಅದನ್ನು ಅರ್ಥಪೂರ್ಣವಾಗಿ ಅಭಿನಯಿಸ್ತೀನೋ ಅಷ್ಟೇ ಇದರಾಗಿ ಅವರು ರಿಯಾಕ್ಟ್ ಮಾಡಬೇಕು, ಅಥವಾ ಅವರು ಎಷ್ಟು ಚೆನ್ನಾಗಿ ಮಾಡ್ತಿರ್ತಾರೋ ಅದಕ್ಕೆ ತಕ್ಕಂತೆ, ಸಮಯಕ್ಕೆ ತಕ್ಕಂತೆ. ಇಲ್ಲಿ ಟೈಮಿಂಗ್ಸ್ ಇಂಪಾರ್ಟೆಂಟು. ಯಾವ ಸಂಭಾಷಣೆಯನ್ನು ನಾವು ಹೇಳಬೇಕಾದ್ರೆ ಯಾವ ಸಮಯದಲ್ಲಿ ಕರೆಕ್ಟಾಗಿ ಹೇಳಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಸಮಯದಲ್ಲಿ ನಾವು ತಕ್ಕಂತೆ ಉತ್ತರವನ್ನು ಕೊಡಬೇಕು ಅಥವಾ ರಿಯಾಕ್ಷನನ್ನು ಕೊಡಬೇಕು. ಅವರ ಮಾತಿಗೆ ನಾನು ಕೋಪಗೊಳ್ಳೋದು ಅಥವಾ ನಾನು ನಗೋದು ಅಥವಾ ಅಳೋದು, ಈ ಥರ ಯಾವುದಾದ್ರೂ ಆಗ್ಬೋದು. ಆ ಒಂದು ರಿಯಾಕ್ಷನನ್ನು ನಾವು ಸರಿಯಾಗಿ ಕೊಡ್ತಾ ಹೋಗಬೇಕು. ಆಗ ಪ್ರತಿಯೊಂದು ಪಾತ್ರವೂ ಕೂಡ ಆ ರೀತಿ ಅರ್ಥಪೂರ್ಣವಾಗಿ ಅಭಿನಯಿಸಿದಾಗ ನಿಜವಾಗಿಯೂ ಕೂಡ ಆ ಸನ್ನಿವೇಶ ಅಂದರೆ ಆ ದೃಶ್ಯ ಚೆನ್ನಾಗಿ ಮೂಡಿಬರುತ್ತೆ. ಅದಕ್ಕೆ ತಕ್ಕಂತೆ ಮುಖ್ಯವಾಗಿ ಇನ್ನೊಂದು ವಿಷಯ ಏನು ಅಂದರೆ, ಅಲ್ಲಿ ಯಾವ ಯಾರು ಆ ಒಂದು ಸಾಹಿತ್ಯ ಬರೆದಿರ್ತಾರೋ, ಆ ಸಂಭಾಷಣೆ ಬರೆದಿರ್ತಾರೋ ಅವರು ಕೂಡ ಅಷ್ಟೇ ಅರ್ಥಪೂರ್ಣವಾಗಿ ಆ ಸಂಭಾಷಣೆಯನ್ನು ಬರೆದಿರಬೇಕು. ಅಷ್ಟೇ ಅರ್ಥಪೂರ್ಣವಾಗಿ ಅಲ್ಲಿರುವ ಕಲಾವಿದರು ಅದನ್ನು ಆ ಸಂಭಾಷಣೆಗೆ ಬೇಕಾದಂಥ ಏರಿಳಿತಗಳೊಂದಿಗೆ, ಅಂದರೆ ಮಾಡ್ಯುಲೇಷನ್ ಅಂತ ಹೇಳ್ತೀವಲ್ಲ ನಾವು, ಆ ಒಂದು ಮಾಡ್ಯುಲೇಷನ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಎಲ್ಲಿ ವಾಯ್ಸು ಮೇಲೆ ಹೋಗಬೇಕು, ಆ ನಮ್ಮ ವಾಯ್ಸ್, ಆ ಸ್ಥಾಯಿ ಎಲ್ಲಿ ಕಡಿಮೆ ಇರಬೇಕು, ಯಾವ ಪದವನ್ನು ನಾವು ಒತ್ತಿ ಹೇಳಬೇಕು, ಯಾವ ಪದವನ್ನು ನಾವು ಮಾಮೂಲಿ ಅಂತ ಹೇಳಬೇಕು, ಎಲ್ಲಿ ಯಾವ ಪದ ಅಲ್ಲಿ ಇಂಪಾರ್ಟೆಂಟು, ಯಾವ ವಾಕ್ಯ ಅಲ್ಲಿ ಇಂಪಾರ್ಟೆಂಟು, ಅದನ್ನು ನಾವು ತುಂಬ ಸ್ಟ್ರೆಸ್ ಇಟ್ಟು ಅದನ್ನು ಒಂದು ಕರೆಕ್ಟಾಗಿ ಸ್ಫುಟವಾಗಿ ಅದನ್ನು ಎಲ್ರಿಗೂ ಅರ್ಥ ಆಗೋ ಥರ ಹೇಳಿದಾಗ ಆ ದೃಶ್ಯ ಚೆನ್ನಾಗಿ ಬರುತ್ತೆ. ಈ ರೀತಿ ಪ್ರತಿಯೊಂದು ಕೂಡ ಒಂದೊಂದಲ್ಲಿ ಕೂಡ ನಾವು ಬೇರೆ ಬೇರೆ ರೀತಿಯಾದಂತಹ ವಿಭಾಗಗಳನ್ನು ನೋಡಿಕೊಂಡು ನಾವು ಮಾತಾಡಬೇಕಾಗತ್ತೆ. ಶೃಂಗಾರವಾಗಲಿ, ಕರುಣೆ ಆಗಲಿ, ಹಾಸ್ಯವಾಗಲಿ, ನಾವು ಯಾರೊಡನೆ ಸಂಭಾಷಣೆ ಮಾಡ್ತಿದ್ದೇವೆ, ಯಾರ ಜೊತೆ ನಾವು ಮಾತಾಡ್ತಿದ್ದೀವಿ, ಯಾರ ಜೊತೆ ನಾವು ರಿಯಾಕ್ಟ್ ಮಾಡ್ತಿದ್ದೀವಿ, ಯಾರಿಗೆ ನಾವು ರಿಯಾಕ್ಟ್ ಮಾಡ್ತಿದ್ದೀವಿ, ಯಾರ ಜೊತೆ ನಾವು ಆ್ಯಕ್ಟ್ ಮಾಡ್ತಿದ್ದೀವಿ, ಪ್ರತಿಯೊಂದು ತಿಳ್ಕೊಂಡು ನಾವು ಮಾತಾಡಬೇಕಾಗುತ್ತೆ. ಮುಂದಿನ ವಿಷಯವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ರಿಗೂ ಇದನ್ನು ನೀವು ಕಳಿಸ್ಕೊಡಿ. ಏನಾದರೂ ವಿಷಯಗಳು ತಿದ್ದುಕೋಬೇಕಾಗಿ ಬಂದಾಗ ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅಥವಾ ನಿಮಗೆ ನಿಜವಾಗ್ಲೂ ಇದು ಒಳ್ಳೆಯದಾಗಿದ್ದರೂ ಕೂಡ ನನ್ನ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಕಾಮೆಂಟ್ ಹಾಕಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.